ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Latha Naveen. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಸೆಪ್ಟೆಂಬರ್ 13ನೇ ತಾರೀಕು ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಸೊ ಈ ಜಿಲ್ಲೆಗಳಿಗೆ ಮೊದಲು gruhalaxmiyojane 12 ಮತ್ತು 13ನೇ ಕಂತಿನ ಹಣ ಜಮಾ ಆಗತ್ತೆ. ಅದರ ಜೊತೆಗೆ ಸಾಕಷ್ಟು ಜನ ಮಹಿಳೆಯರಿಗೆ gruhalaxmiyojane ಹಣ ಖಂಡಿತ ಸಿಗೋದಿಲ್ಲ. ಈಗಾಗಲೇ 1 ಲಕ್ಷಕ್ಕೂ ಮೇಲ್ಪಟ್ಟು gruhalaxmiyojane ಅರ್ಜಿಯನ್ನ ಯಾರೆಲ್ಲ ಸೇರಿಸಿದ್ರಿ, ಅಂದ್ರೆ ಅರ್ಜಿಗೆ ಅಪ್ಲಿಕೇಶನ್ ಹಾಕಿದ್ರಿ, ಅವರ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗಿದೆ. ಸೊ ಯಾರ್ಯಾರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ, ಸೊ ನಿಮ್ಗೆ ಮುಂದಿನ ದಿನಗಳಲ್ಲಿ ಹಣ ಸಿಗೋದಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ಅನ್ನಭಾಗ್ಯ ಯೋಜನೆಯ ಉಚಿತ 4 ವಸ್ತುಗಳ ಕಿಟ್ ಕೂಡ ನಿಮ್ಗೆ ಸಿಗೋದಿಲ್ಲ. ಸೊ ಹಾಗೆ 5 ಕೆಜಿ ಅಕ್ಕಿ ಏನಿರುತ್ತೆ, 5 ಕೆಜಿ ಅಕ್ಕಿ ಕೂಡ ನಿಮ್ಗೆ ದೊರೆಯೋದಿಲ್ಲ. ಯಾರ್ಯಾರಿಗೆ ಈ 4 ವಸ್ತುಗಳ ಕಿಟ್ಟು ಜೊತೆಗೆ gruhalaxmiyojane ಹಾಗೆ ಅನ್ನಭಾಗ್ಯ ಯೋಜನೆ ಬೆನಿಫಿಟ್ ಸಿಗೋದಿಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಮೊದಲಿಂದ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸೊ ಪ್ರತಿ ಸರಿ ಹೇಳುವಾಗೆ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಸಾಕಷ್ಟು ಜನ ಮಹಿಳೆಯರಿಗೆ gruhalaxmiyojane ಹಣ ನಮ್ಗೆ ಸರಿಯಾದ ಟೈಮ್ಗೆ ಬರ್ತಾ ಇಲ್ಲ. ಇನ್ನು ಕೆಲವರು ನಾವು ಅರ್ಜಿಯನ್ನ ಹಾಕ್ಬಿಟ್ಟಿದೀವಿ, ಆದ್ರೂ ಕೂಡ ನಮ್ಗೆ ಒಂದು ಕಂತಿನ ಹಣವನ್ನ ಕೂಡ ಪಡ್ಕೊಂಡಿಲ್ಲ. ಹಾಗೇನೆ ಕೆಲವರಿಗೆ 4ರಿಂದ 5 ಕಂತಿನ ಹಣ ಬಂದಿದೆ, ಆ ನಂತರ gruhalaxmiyojane ಹಣ ಇನ್ನೂ ಕೂಡ ಯಾರಿಗೂ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದೀರಾ. ಹಾಗೇನೆ ಕೆಲವರು 10 ಕಂತಿನ ಹಣವನ್ನ ಪಡ್ಕೊಬಿಟ್ಟಿದೀವಿ, 11 ಕಂತಿನ ಹಣ ಇನ್ನೂ ನಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ. ಆದ್ರೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ಮತ್ತೊಮ್ಮೆ ಮರುಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ರೇಷನ್ ಕಾರ್ಡ್ನ ಮರುಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಇಲ್ಲಿ ತುಂಬಾ ಜನದು, ಅಂದ್ರೆ 1 ಲಕ್ಷಕ್ಕೂ ಮೇಲ್ಪಟ್ಟು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಸ್ನೇಹಿತರೆ. ಇಲ್ಲಿ ನಿಮ್ಗೆ ಅನ್ನಭಾಗ್ಯ ಯೋಜನೆ ಬೆನಿಫಿಟ್ ಕೂಡ ಸಿಗಲ್ಲ, ಗೃಹಲಕ್ಷ್ಮಿ ಸಿಗಲ್ಲ, ಜೊತೆಗೆ ಉಚಿತ 4 ವಸ್ತುಗಳ ಕಿಟ್ ಕೂಡ ಸಿಗೋದಿಲ್ಲ. ಹಾಗೆ ರೇಷನ್ ಕಾರ್ಡ್ ಇಂದ ಏನೆಲ್ಲ ನೀವು ಫೆಸಿಲಿಟಿಗಳನ್ನ ಪಡ್ಕೊಂತಾ ಇದ್ರಿ ಅದ್ಯಾವುದೂ ಕೂಡ ನಿಮ್ಗೆ ಸಿಗೋದಿಲ್ಲ. ಯಾಕಂದ್ರೆ ಸರ್ಕಾರದ ಕಡೆಯಿಂದಾನೇ ಇದನ್ನ ರ್ಯಾಂಡಮ್ ಆಗಿ ಕ್ಯಾನ್ಸಲ್ ಮಾಡಿರುವಂತದ್ದು. ಅಂದ್ರೆ ನಿಮ್ಮ ಸ್ಟೇಟಸ್ ಅನ್ನ, ಅಂದ್ರೆ ಈಗ ಸ್ಟೇಟಸ್ ಅಂದ್ರೆ ಈಗ ನಿಮಗೆ ಎಷ್ಟು ಆದಾಯ ಇದೆ, ಯಾವ ರೀತಿಯಾಗಿ ನೀವು ದುಡಿತಾ ಇದ್ದೀರಾ, ನಿಮ್ಮ ಆಧಾರ್ ಕಾರ್ಡಲ್ಲಿ ನೀವು ಟ್ಯಾಕ್ಸ್ ಪೇಯರ, ಎಲ್ಲದನ್ನು ಚೆಕ್ ಮಾಡಿ ಸರ್ಕಾರ ಫೈನಲ್ ಆಗಿ ಡಿಸೈಡ್ ಮಾಡಿ ನಿಮ್ಮ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿರುವಂತದ್ದು. ಈ ರೇಷನ್ ಕಾರ್ಡ್ ಅಲ್ಲಿ ಮನೆ ಯಜಮಾನಿ ಹೆಸರು ಮೊದಲಿದ್ರು ಕೂಡ ನಿಮ್ಮ ಟ್ಯಾಕ್ಸ್ ಪೇಯರ್, ಅಂದ್ರೆ ಈಗ ನಿಮ್ಮ ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿದ್ರು ಕೂಡ ನಿಮ್ಗೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಅದರಲ್ಲೂ ಕೂಡ APL ration card ಆಗಿರ್ಬೋದು, BPL ration card ಆಗಿರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು, ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾನ್ಸಲ್ ಆಗಿರುವಂತದ್ದು BPL ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಯಾಕಂದ್ರೆ APL ration card ಅಲ್ಲಿ ನಿಮ್ಗೆ ಗೊತ್ತಿರತ್ತೆ, 1 ಲಕ್ಷಕ್ಕೂ 1,20,000ಕ್ಕಿಂತ ಹೆಚ್ಚು ಮೇಲ್ಪಟ್ಟವರು BPL ration ಕಾರ್ಡ್ಗಳನ್ನ ತಗೊಳೋದಿಲ್ಲ, APL ration ಕಾರ್ಡ್ಗಳನ್ನ ತಗೊಳ್ಬೇಕಾಗತ್ತೆ ಅವರು. ಅಂತವರು ಟ್ಯಾಕ್ಸ್ ಪೇಯರ್ ಆಗಿರ್ತಾರೆ, ಅವರಿಗೆ APL ration ಕಾರ್ಡೇ ಇರುತ್ತೆ. ಆದ್ರೆ ಎಷ್ಟೋ ಜನ 1,20,000ಕ್ಕಿಂತ ಮೇಲ್ಪಟ್ಟು ಆದಾಯವನ್ನ ಇಟ್ಕೊಂಡು BPL ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ಗಳನ್ನ ತಗೊಂಡಿರುವಂತದ್ದು. ಅಂದ್ರೆ ಯಾವ ರೀತಿ ಅಂದ್ರೆ, ಈಗ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಸಾಕಷ್ಟು ಯೋಜನೆಗಳಿಗೆ ಈಗ ರೇಷನ್ ಕಾರ್ಡಿಂದನೇ ಸಾಕಷ್ಟು ಯೋಜನೆಗಳು ಬಂದಿದೆ, ಹಾಸ್ಪಿಟಲ್ ಫೆಸಿಲಿಟಿಗಳು ಸಿಗ್ತಾ ಇದೆ. ಜೊತೆಗೆ ನೀವು ನೋಡ್ಬೋದು, ತುಂಬಾ ಆದಾಯ ಇರುತ್ತೆ, ಹಾಗೆ ಬಿಸ್ನೆಸ್ ನ ಮಾಡ್ತಾ ಇರ್ತಾರೆ. 1,20,000ಕ್ಕಿಂತ ಹೆಚ್ಚು ಆದಾಯ ಇದ್ರೂ ಕೂಡ ಅವರು BPL ration ಕಾರ್ಡ್ಗಳನ್ನ ಹೊಂದಿರ್ತಾರೆ. ಸೊ ಇಂಥವರ ರೇಷನ್ ಕಾರ್ಡ್ ಅನ್ನ ಕಡಾಖಂಡಿತವಾಗಿ ಸರ್ಕಾರನೇ ಕ್ಯಾನ್ಸಲ್ ಮಾಡಿರುವಂತದ್ದು. ಇದನ್ನ ಮರುಪರಿಶೀಲನೆಯನ್ನ ಮಾಡಿ. ಸೊ ಇಲ್ಲಿ ಕ್ಯಾನ್ಸಲ್ ಮಾಡಿದ ತಕ್ಷಣ ನಿಮ್ಗೆ ಯಾವುದೇ ರೀತಿಯಾಗಿ ನೋಟಿಫಿಕೇಶನ್ ಆಗ್ಲಿ, SMS ಆಗ್ಲಿ ಏನು ಬರೋದಿಲ್ಲ. ನೀವು ಪ್ರತಿ ತಿಂಗಳು ಏನ್ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿ ಏನಾದ್ರು ತಗೊಂತಾ ಇದ್ರೆ ಅಲ್ಲಿ ಹೋದ್ರೆ ಗೊತ್ತಾಗತ್ತೆ, ಅಥವಾ ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಅಲ್ಲಿ ಇಲ್ಲ ಅಂದ್ರೆ ಮಾತ್ರ ಗೊತ್ತಾಗತ್ತೆ. ಇಲ್ಲ ಅಂದ್ರೆ ನಿಮ್ಗೆ ಖಂಡಿತವಾಗ್ಲೂ ಯಾವುದೇ ರೀತಿಯಾಗಿ ಇದರ ಸ್ಟೇಟಸ್ ಗೊತ್ತಾಗೋದಿಲ್ಲ. ಅಂತವರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ಅವರಿಗೆ ಯಾವುದೇ ರೀತಿಯಾಗಿ gruhalaxmiyojane, ಅನ್ನಭಾಗ್ಯ ಯೋಜನೆ, ಜೊತೆಗೆ ನೀವು ನೋಡ್ತಾ ಇರ್ಬೋದು ಉಚಿತ 4 ವಸ್ತುಗಳ ಕಿಟ್ ಏನು ಕೂಡ ಸಿಗೋದಿಲ್ಲ ಸ್ನೇಹಿತರೆ. ಹಾಗೇನೆ gruhalaxmiyojane 12, 13ನೇ ಕಂತಿನ ಹಣ ರಿಲೀಸ್ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ ಅಂತ, ಹೌದು, ಇವತ್ತು ಸೆಪ್ಟೆಂಬರ್ 13ನೇ ತಾರೀಕು gruhalaxmiyojane 12, 13ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಬಟ್ ಸೆಪ್ಟೆಂಬರ್ ಅಲ್ಲೇ ರಿಲೀಸ್ ಮಾಡ್ತೀವಿ ಅಂತ. ಈಗ ಆಲ್ರೆಡಿ ಇವತ್ತು 13ನೇ ತಾರೀಕು, ಸೊ ಇವತ್ತಿಂದನೇ ರಿಲೀಸ್ ಆಗ್ಬೋದು ಹಣ, ಅಥವಾ 15ನೇ ತಾರೀಕು ನಂತರ ರಿಲೀಸ್ ಆಗ್ಬೋದು. ಈ ಜಿಲ್ಲೆಗಳಿಗೆ ಮೊದಲು ಬರುತ್ತೆ ಹಣ ಅಂತ ಹೇಳ್ತಾ ಇದ್ದೀರಲ್ಲ ಅಂದ್ರೆ, ಹೌದು, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಮೊದಲೇ ಬರುತ್ತೆ. ಅಂದ್ರೆ ಇಲ್ಲಿ ಸರ್ಕಾರ ಏನ್ ಮಾಡುತ್ತೆ, ರ್ಯಾಂಡಮ್ ಆಗಿ ಹಣವನ್ನ ಹಾಕತ್ತೆ. ಯಾವುದೇ ರೀತಿಯಾಗಿ ಫಸ್ಟ್ ಈ ಜಿಲ್ಲೆಗೆ ಹಾಕ್ಬೇಕು, ಈ ಜಿಲ್ಲೆಗೆ ಹಾಕ್ಬೇಕು ಅಂತ ಏನಿಲ್ಲ. ಸೊ ಸರ್ಕಾರ ರ್ಯಾಂಡಮ್ ಆಗಿ ಹಣವನ್ನ ಹಾಕುವಂಥದ್ದು. ಆ ಡಿಸ್ಟಿಕ್ ಅಲ್ಲಿ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಮೊದಲು ಹಣ ಸಿಗತ್ತೆ. ಆದ್ರೆ ಒಂದೇ ಸರಿಗೆ ನಿಮ್ಗೆ ಗೊತ್ತಿರುವ ಪ್ರಕಾರ ಯಾವ ಮಹಿಳೆಯರಿಗೂ ಹಣ ಒಟ್ಟಿಗೆ ಸಿಗೋದಿಲ್ಲ, ಸ್ವಲ್ಪ ಸ್ವಲ್ಪ ಜನಕ್ಕೆ ಒಟ್ಟಿಗೆ ಹಣ ಸಿಗ್ತಾ ಹೋಗುತ್ತೆ. ಹಾಗೇನೆ ನಿಮ್ಮ ಖಾತೆಗಳಿಗೂ ಹಣ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. gruhalaxmiyojane ತುಂಬಾ ಜನ gruhalaxmiyojane ಹಣಕ್ಕೋಸ್ಕರ ಕಾಯ್ತಾ ಇದ್ದೀರಾ, ಆದ್ರೆ ಸರ್ಕಾರದಲ್ಲಿ ಹಣ ಇಲ್ವಂತೆ ಅಂತ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರತ್ತೆ, ಎಲ್ಲಾ ಕಡೆಯಲ್ಲೂ ಇದ್ರ ಬಗ್ಗೆ ನ್ಯೂಸ್ ಹರಿದಾಡ್ತಾ ಇದೆ. ಆದ್ರೆ ಸರ್ಕಾರ ಸ್ಪಷ್ಟೀಕರಣವನ್ನ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಹಣ ಇಲ್ಲ ಅಂತ ಏನಿಲ್ಲ, ನಾವು ಟೆಕ್ನಿಕಲ್ ಇಶ್ಯೂ ಇಂದ ಹಣವನ್ನ ಹಾಕೋದು ಲೇಟ್ ಆಗಿದೆ ಬಿಟ್ರೆ ಹಣ ಖಂಡಿತ ಸರ್ಕಾರದಲ್ಲಿ ಇದೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನಿಮ್ಗೆ ಸದ್ಯಕ್ಕೆ ಕನ್ನಡ ಖಂಡಿತವಾಗ್ಲೂ gruhalaxmiyojane ಆಗಿರ್ಬೋದು, ಅನ್ನಭಾಗ್ಯ ಯೋಜನೆದು ಬೆನಿಫಿಟ್ ಸಿಗತ್ತೆ. ಅನ್ನಭಾಗ್ಯ ಯೋಜನೆ ಏನಂದ್ರೆ ಈ ತಿಂಗಳು ಆಗಸ್ಟ್ ತಿಂಗಳಲ್ಲಿ ನಿಮ್ಗೆ ಏನ್ ಹಣ ಇತ್ತು ಅದು ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ಬೇಕಿತ್ತಲ್ಲ, ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅನ್ನಭಾಗ್ಯ ಯೋಜನೆ ಹಣ ಸಿಗತ್ತೆ. ಆದ್ರೆ ಅಕ್ಟೋಬರ್ ಮೊದಲನೇ ವಾರದಿಂದ ಯಾವುದೇ ಕಾರಣಕ್ಕೂ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಹಣ ಸಿಗೋದಿಲ್ಲ. ಸೊ ಏನ್ ಮಾಡ್ತಾರೆ, ಈಗ ಅನ್ನಭಾಗ್ಯ ಯೋಜನೆ ಬದಲು ಉಚಿತ 4 ವಸ್ತುಗಳ ಕಿಟ್ ಕೊಡ್ತಾರೆ. ಸೊ ಒಂದು ಬಂದ್ಬಿಟ್ಟು ಉಪ್ಪು 1 ಕೆಜಿ, ಹಾಗೆ 1 ಕೆಜಿ ಸಕ್ಕರೆ, 2 ಕೆಜಿ ಬೇಳೆ, 1 ಕೆಜಿ ಎಣ್ಣೆಯನ್ನ ಕೊಡ್ತಾರೆ, 1 ಲೀಟರ್ ಎಣ್ಣೆಯನ್ನ ಕೊಡ್ತಾರೆ. ಸೊ ಇದು ಉಚಿತ 4 ವಸ್ತುಗಳ ಕಿಟ್ ಸಿಗುವಂತದ್ದು. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಅಲ್ಲಿ ಇದ್ರೆ ಮಾತ್ರ ಈ ಉಚಿತ 4 ವಸ್ತುಗಳ ಕಿಟ್ ಸಿಗತ್ತೆ, ಇಲ್ಲಾಂದ್ರೆ ಅದು ಕೂಡ ನಿಮ್ಗೆ ಸಿಗೋದಿಲ್ಲ. ಎಷ್ಟೋ ಜನದ್ದು ಈ ರೀತಿ ಕ್ಯಾನ್ಸಲ್ ಆಗ್ತಾ ಇದೆ. ಹಾಗೆ ನೀವೇನಾದ್ರೂ ಸೆಪ್ಟೆಂಬರ್ 14ನೇ ತಾರೀಕು ಒಳಗಡೆನೆ ಯಾರ ಹತ್ರ ಎಲ್ಲ ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡನ್ನ ಮಾಡಿಸಿ 10 ವರ್ಷ ಆಗಿದ್ರೆ ತಪ್ಪದೆ ನಿಮ್ಮ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸಿ. ಆಧಾರ್ ಕಾರ್ಡಲ್ಲಿ ಏನಾದ್ರು ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಮಾಡಿಸೋದು, ಅಡ್ರೆಸ್ ಚೇಂಜಸ್ ಮಾಡಿಸ್ಬೋದು, ಅಥವಾ ಸ್ಪೆಲ್ಲಿಂಗ್ ಏನಾದ್ರು ಮಿಸ್ಟೇಕ್ ಆಗಿದ್ರೆ ಅದನ್ನು ಕೂಡ ಚೇಂಜಸ್ ಮಾಡಿಸ್ಬೋದು. ನೀವು ಬ್ಯಾಂಗ್ಳೂರ್ 1 ಅಥವಾ ಕರ್ನಾಟಕ 1 ಅಲ್ಲಿ ಹೋದ್ರೆ ನಿಮಗೆ ಫ್ರೀಯಾಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಡ್ತಾರೆ. ನಿಮ್ಮ ಮನೆ ಅಡ್ರೆಸ್ಗೆ ಒಂದು ವಾರದಲ್ಲಿ ಪೋಸ್ಟ್ ಮುಖಾಂತರ ಹೊಸ ಆಧಾರ್ ಕಾರ್ಡ್ ಬರುತ್ತೆ. ಏನು ಆಧಾರ್ ಕಾರ್ಡ್ ಅಲ್ಲಿ ಮೊದಲು ತೆಗೆದಿರುವಂತ ಫೋಟೋ ಮಾತ್ರ ಇರುತ್ತೆ, ಆದ್ರೆ ಬಯೋಮೆಟ್ರಿಕ್ ಹಾಗೇನೆ. ಸೊ ನೀವು ಏನಾದ್ರು ಅಡ್ರೆಸ್ ಚೇಂಜಸ್ ಮಾಡಿಸಿದ್ರೆ ಅದು ಮಾತ್ರ ಚೇಂಜಸ್ ಆಗಿರುತ್ತೆ, ಅದು ಬಿಟ್ಟರೆ ಏನಿಲ್ಲ. ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿದ್ದು ಹೇಗೆ ಗೊತ್ತಾಗುತ್ತೆ ಅನ್ನೋದಾದ್ರೆ, ನಿಮ್ಮ ಆಧಾರ್ ಕಾರ್ಡ್ ಬ್ಯಾಕ್ ಸೈಡ್ ಅಲ್ಲಿ ನೀವು ಮಾಡಿಸಿರುವಂತಹ ಡೇಟ್ ಅನ್ನ ಮೆನ್ಷನ್ ಮಾಡಿರ್ತಾರೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿದ್ರೆ ತಪ್ಪದೆ ಹೋಗಿ ನೀವು ಆಧಾರ್ ಕಾರ್ಡ್ ನ ರಿನಿವಲ್ ಅಂದ್ರೆ ಅಪ್ಡೇಟ್ ಅನ್ನ ಮಾಡಿಸಿ. ಸೊ ನಮ್ದು ಏನು ಅಡ್ರೆಸ್ ಚೇಂಜಸ್ ಇಲ್ಲ, ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿದೆ ಅಂದ್ರೆ ತಪ್ಪದೆ ಹೋಗಿ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಲೇಬೇಕಾಗತ್ತೆ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಸೊ ನಿಮಗೆ ಬೇರೆ ಯೋಜನೆಗಳಿಗೂ ಕೂಡ ತೊಂದರೆ ಆಗತ್ತೆ. ಹಾಗೆ ಸರ್ಕಾರ ಕೂಡ ಇದನ್ನ ರೂಲ್ಸ್ ಅಂತ ಮಾಡಿದೆ. ಈಗ ಆಲ್ರೆಡಿ ಕೇಂದ್ರ ಸರ್ಕಾರದಿಂದನೇ ಬಂದಿರುವಂತಹ ಇದು ಹೊಸ ರೂಲ್ಸ್. ಈಗಾಗಲೇ ತುಂಬಾ ದಿನಗಳಿಂದ ಈ ದಿನವನ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಏನು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಲಿಕ್ಕೆ. ಇನ್ನ ಈ ದಿನ ಮುಗ್ದು ಹೋದ್ಮೇಲೆ ಒಂದು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಲಿಕ್ಕೆ 1000 ರೂಪಾಯಿ ತರ ಚಾರ್ಜಸ್ ಕೂಡ ಮಾಡ್ತಾರೆ. ಪ್ರತಿಯೊಬ್ರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೇನೆ ಈ ವಿಡಿಯೋನ ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ಯಾರ ಹತ್ರ ಭಾಗ್ಯಲಕ್ಷ್ಮಿ ಬಾಂಡ್ ಇದೆ, ಭಾಗ್ಯಲಕ್ಷ್ಮಿ ಬಾಂಡ್ ಇರೋರಿಗೆಲ್ಲರಿಗೂ ಕೂಡ ಹಣವನ್ನ ಬಿಡುಗಡೆ ಮಾಡಲಿಕ್ಕೆ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಿದೆ. ಭಾಗ್ಯಲಕ್ಷ್ಮಿ ಬಾಂಡ್ ಇದ್ರೆ ದಯವಿಟ್ಟು ನಿಮ್ಗೆ ಹಣ ಬರುತ್ತೆ. ನಿಮ್ಮ ಮಗು ಚಿಕ್ಕವರ ಇದ್ದಾಗ ನೀವು ಮಾಡಿಸಿರ್ತೀರಲ್ವಾ, ಸೊ ಹಣ ಬರುತ್ತೆ, ಹೋಗಿ ಚೆಕ್ ಮಾಡಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಹಾಗೆ ಮುಂದಿನ ಇದೇ ರೀತಿ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.